ಎಲ್ಲ ಟಾರ್ಚ್ ಅನ್ನ ಆನ್ ಮಾಡ್ಕೊಂಡು ಒಂದ್ಸತಿ ಫ್ಲಾಶ್ ಮಾಡಿ. ಸರ್ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್. ಸುಬ್ಬು, ನಮ್ಮ ಊರಿನ ಪ್ರಮುಖರು ಎಲ್ಲರೂ ಕೂಡ ಆಗಮಿಸಬೇಕು. ಊರಿನ ಪ್ರಮುಖರು ಎಲ್ಲರೂ ಕೂಡ ಆಗಮಿಸಬೇಕು. ಸುಬ್ಬು ಮೆಂಬರ್ ದಿವಸ ಕೂಡ ಕಾರ್ಯಕ್ರಮ ಆಯಿತು. ಎರಡನೇ ದಿವಸ ಇವತ್ತು ನಮ್ಮ ಕೊತ್ತೂರು ಮಂಜಣ್ಣವರ ಒಂದು ಬಳಗದ ಕಡೆಯಿಂದ ಇವತ್ತು ವೇಣು ಇವೆಂಟ್ಸ್ ಅವರಿಗೆ ನಮಗೆ ತುಂಬಾ ಅನುವು ಮಾಡಿಕೊಡ್ತಾ ಇದ್ದೀರಿ. ಕೇವಲ ನಮ್ಮ ಕುಗ್ರಾಮ ಎಪ್ಪತ್ತು ಮನೆಗಳನ್ನು ಹೊಂದಿರತಕ್ಕಂಥದ್ದು. ಆದ್ರೆ ಇಷ್ಟು ಅದ್ಧೂರಿಯಾಗಿ ಮಾಡಬೇಕಾದ್ರೆ ನಮ್ಮ ನಾಯಕರುಗಳು ಮತ್ತೆ ನೀವು ಅಕ್ಕಪಕ್ಕದ ಗ್ರಾಮಸ್ಥರು ಸಹಕಾರ ನಮಗೆ ತುಂಬಾ ಇದಾಗಿದೆ. ಶಂಕರಪ್ಪ ಅವ್ರಿಗೆ ಒಂದು ಚೇರ್ ಕೊಡಿ. ಶಾಲಾ ಹಾಕಿ ಅಲ್ಲಿ, ಶಾಲಾ ಹಾಕಿ ಒಂದು ಇಂದಪ್ಪ, ಶಾಲಾ ಹಾಕಪ್ಪ ಅಂತ ಇವರು ಆದಿನಾರಾಯಣರವರು ಕೂಡ ಬರಬೇಕಾಗಿತ್ತು. ನಮ್ಮ ಮಾಜಿ ಮಾಜಿ ಮುಳಬಾಗಿಲು ತಾಲೂಕಿನ ಶಾಸಕರು, ಹಾಲಿ ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿನ ಶಾಸಕರಾದಂಥ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ಸರ್ ಅವರು ಕೂಡ ಬರಬೇಕಾಗಿತ್ತು. ಅವರ ಅನುಪಮ ಸ್ಥಿತಿಯಲ್ಲಿ ಈ ದಿನ ನಮ್ಮ ಮಂಜು ಅವರು ಮಂಜು ಅವರಿಗೆ ನಮ್ಮ ಗುಡಿಪಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಲಕ್ಷ್ಮೀ ಮಂಜುನಾಥ್ ಅವರಿಗೆ ಚೇರ್ ಕೊಡಿ. ಹಾಗೆ ಚಿಟ್ಟಿ ಅವರು ಬಂದಿದ್ದಾರಾ? ಚಿಟ್ಟಿ ಚಿಟ್ಟಿ ಹಾಗೆ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನು ಕೂಡ ನೆಚ್ಚಿಸುವುದಕ್ಕೆ ಉದನ್ಮುಖವಾದಂತ ನಮ್ಮ ಹೊಸ ಮುಖ ಇವತ್ತು ನಮ್ಮ ಊರಿಗೆ ಬಂದಿದೆ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಅಂಜು ಬಾಸ್ ಅವರು. ನಮ್ಮ ಕಡೆನೆ ಒಂದು ಗೆಸ್ಟ್ ಹೌಸ್ ಅನ್ನ ಮಾಡಿಕೊಂಡು ನಮ್ಮ ಸೇವೆಗಾಗಿ ಸದಾ ಸಿದ್ಧರಾಗಿರ್ತಕ್ಕಂಥ ಅಂಜು ಬಾಸ್ ಅವರನ್ನ ಇವತ್ತು ನಮ್ಮ ಜಿ ಕೋಡಿಹಳ್ಳಿ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಪರಿಚಯನ ಮಾಡ್ಕೊಳ್ತಾ ಇದ್ದೀರಿ. ಶ್ರೀಯುತರಿಗೆ ಅವ್ರಿಗೆ ಒಂದು ಹೂವಿನಾರ ಮತ್ತೆ ಸನ್ಮಾನವನ್ನ ಮಾಡ್ಬೇಕು ಅಂತೇಳಿ ನಮ್ಮ ಹುಡುಗರನ್ನ ಕೇಳ್ಕೊಳ್ತೀವಿ ಸರ್. ಈಗ ಹಾಕಿ ಸರ್, ಸಾಧನೆ ತೋರಿದ ಹಾಕಿ ಸರ್, ಇದೇನು ಮ್ಯೂಸಿಕ್ ಹಾಕಿ ಸರ್. ಹಾಗೆ ನಮ್ಮ ರಾಜೇಂದ್ರ ಗೌಡರು triple R triple R Rajamouli. ನೀವೆಲ್ಲ ಲೈನ್ ಆಗಿ ನಿಂತ್ಕೊಳ್ಳಿ ಡಿಸಿಪ್ಲಿನ್ ಆಗಿ. ಈಗ ಯೂಟ್ಯೂಬ್ಗೆ ಬರ್ತಕ್ಕಂಥದ್ದು. Thank you sir, thank you sir,
ಜೋರು ಚಪ್ಪಾಳೆ. ನಮ್ಮ ಮಂಜು ಅವ್ರಿಗೆ ಅಂಜು ಬಸ್ ಕಡೆಯಿಂದ ಕಿರುಕಾಣಿಕೆ. ಈ ಒಂದು ಸಾಧನೆ ನಾವು ನೋಡಿಲ್ಲ, ಇನ್ನು ನೋಡೋದು ಇಲ್ಲ, ನೀವು ನೋಡಿಲ್ಲ, ನೋಡಿರೋದಿಲ್ಲ ಅನ್ಸುತ್ತೆ. ಈ ಒಂದು ದೇವರು ಇದ್ದಾರೆ ಅಂತ ಈ ಒಂದು ಸಾಧನೆ ಮುಖಾಂತರ ಮಂಜು ನಮ್ಗೆ ತೋರಿಸಿದ್ದಾನೆ.
thank you sir. ಎಲ್ಲ ವೇದಿಕೆಯನ್ನ ಕ್ಲಿಯರ್.
ಕೋಲಾರ ಜಿಲ್ಲೆಯ ಶಾಸಕರು ಹಾಗೂ ಸನ್ಮಾನ್ಯ ಶ್ರೀ ಕೊತ್ತೂರು ಮಂಜಣ್ಣ ಅವರಿಗೆ ಹೃತ್ಪೂರ್ವಕ ನಮಸ್ಕಾರಗಳು ಹೇಳುತ್ತಾ, ಹಾಗೆಯೇ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ರಾಜೇಂದ್ರ ಗೌಡ್ರಣ್ಣ ಅವರಿಗೆ, ಹಾಗೆ ನಮ್ಮ ಮಾರಪ್ಪಣ್ಣ ಅವರಿಗೆ, ಶಿವಣ್ಣ ಅವರಿಗೆ, ರಾಮಚಂದ್ರಪ್ಪ ಅವರಿಗೆ, ಮತ್ತೆ ಬಂದ್ಬಿಟ್ಟು ನಮ್ಮ ರಮೇಶಣ್ಣ ಅವರಿಗೆ, ಜಾಸ್ತಿ ಮುಖಂಡರು, ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಕಡೆಯಿಂದ ಜಾಸ್ತಿ ಎಲ್ಲರೂ ಇದ್ದಾರೆ. ಎಲ್ಲರಿಗೂ ಒಂದ್ಸುತ್ತ ಹಾಗೆ ಈ ವೇದಿಕೆ ಮೇಲೆ ಮುಂಭಾಗದಲ್ಲಿರುವಂತ ಮುಖ್ಯವಾಗಿ ಯುವಕರಿಗೆ ಮತ್ತೆ ನಮ್ಮ ಹಿರಿಯರಿಗೆ, ಗಣ್ಯರಿಗೆ, ಅಕ್ಕ ತಂಗಿಯರಿಗೆ, ನಮಗೆ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು ಹೇಳುತ್ತಾ, ಇವತ್ತು ಯಾಕಂದ್ರೆ ಈ ಜಾತ್ರೆ ಅನ್ನೋದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಿಮ್ಮ ಊರಲ್ಲಿ ಜಾಸ್ತಿ ಅದ್ಭುತವಾಗಿ ನಡೀತಾ ಇದೆ, ಇದೇ ತರ ನಡೀಬೇಕು ಅಂತ ಹೇಳುತ್ತಾ, ಯಾಕಂದ್ರೆ ಒಂದು ಊರಲ್ಲಿ ಕೆಲವು ಊರುಗಳಲ್ಲಿ ಈ ಯಾವ್ಯಾವ್ದೋ ಚಿಕ್ಕ ಚಿಕ್ಕದು ಆ ಈ ಭಿನ್ನಾಭಿಪ್ರಾಯಗಳಿರುತ್ತೆ, ಅದು ಯಾವುದು ಇಕ್ಕೊಂದಿರ ನಮಗೆ ಇವಾಗ ಸುಸ್ವಾಗತ ಮಾಡಿದ್ದಕ್ಕೆ, ಅದ್ದೂರಿಯಾಗಿ ಸುಸ್ವಾಗತ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ, ದಯವಿಟ್ಟು ಇದೊಂದು ನಾನು ಹೇಳ್ತೀನಿ ಯುವಕರಿಗೆ, ದಯವಿಟ್ಟು ಯುವಕರು ಎಲ್ಲರೂ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ. ಯಾಕಂದ್ರೆ ವಿದ್ಯಾಭ್ಯಾಸ ಅನ್ನೋದು ಇದ್ರೆ ನೀವು ಮುಂದಕ್ಕೆ ಒಳ್ಳೆ ಜಾಬ್ಗಳು ಪಡಿಬಹುದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸಾಫ್ಟ್ವೇರ್ ಆಗ್ಬೋದು, ಅಬ್ರಾಡ್ಗೆ ಹೋಗ್ಬೋದು, ಬಿಸ್ನೆಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ದಯವಿಟ್ಟು ನಿಮ್ಮ ತಂದೆ ತಾಯಿ ಮಾತು ಕೇಳಿ ಮಕ್ಕಳು ನೀಟಾಗಿ ವಿದ್ಯಾಭ್ಯಾಸ ಮಾಡಿ. ಮತ್ತೆ ಇವತ್ತು ಯಾಕಂದ್ರೆ ಈ ಜಿ ಕೋಡಲ್ಲಿಗೆ ನಾನು ಬಂದಿದ್ದೀನಿ, ಲಾಸ್ಟ್ ಇಯರ್ ನನ್ನನ್ನು ಕರೆದಿದ್ರು, ಬರೋಕ್ಕಾಗಿಲ್ಲ. ನಿಮ್ಮ ಎಲ್ಲರಿಗೂ ಯಾಕಂದ್ರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ, ಈ ಊರಿಗೆ ಈ ಗ್ರಾಮಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ ಐದು ಲಕ್ಷ ರೂಪಾಯಿ ನನ್ನ ಕೈನಿಂದ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದು ಬಂದು ಅದು ಬಂದು ನಮ್ಮ ದೇವಸ್ಥಾನ ಆಗಬಹುದು, ಇಲ್ಲ ಅಂದ್ರೆ ಯಾವ್ದನ್ನ ನಮ್ಮ ವಿದ್ಯಾಭ್ಯಾಸ ಸ್ಕೂಲ್ದಾಗಬಹುದು, ಏನೇ ಒಂದು ಈ ಗ್ರಾಮದಲ್ಲಿರುವಂತ ಹಿರಿಯರು ಯಾರೇ ಆಗಲಿ, ನಮ್ಮದು ಇಲ್ಲೇ ಪಕ್ಕದಲ್ಲೇ ಗುಡಿಪಲ್ಲಿ ಹತ್ರ ಬಂದು ನಂದು ಗೆಸ್ಟ್ ಹೌಸ್ ಇದೆ, ನಮ್ಮ ಅಣ್ಣವರು ನಾ ಎಲ್ಲರೂ ಇದ್ದಾರೆ, ನೀವು ಎಲ್ಲ ಸೇರ್ಕೊಂಡು ನನ್ನ ಹತ್ರ ಬನ್ನಿ, ನಾನು ಬಂದ್ಬಿಟ್ಟು ಎನಿ ಟೈಮ್ ನಾಳೆನೇ ಬನ್ನಿ, ನನ್ನ ಕೈನಲ್ಲಿ ನಾನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಮ ಎಲ್ಲರಿಗೂ ಹೇಳೋದು, ದಯವಿಟ್ಟು ಇದೇ ತರ ಬರೋ ವರ್ಷನೂ ಅದ್ದೂರಿಯಾಗಿ ನಡಿಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಹಾಗೆಯೇ ನಿಮ್ಮ ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಅಂತ ಹೇಳುತ್ತಾ, ಈ ನಾಲ್ಕು ಮಾತುಗಳು ಹೇಳೋದಿಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲ ಗಣ್ಯರಿಗೂ, ಈ ಭಾಗದಲ್ಲಿರುವಂತ ಹಿರಿಯರಿಗೂ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.